ಹಳ್ಳಿ ಹಳ್ಳಿಗಳಲ್ಲಿಯೂ ಅಕ್ರಮ ಮದ್ಯ ಮಾರಾಟ, ಅರಸಾಳು ಬೆಳ್ಳೂರು ಗ್ರಾಮಸ್ಥರಿಂದ ಬೃಹತ್ ಪ್ರತಿಭಟನೆ. ಹಳ್ಳಿ ಹಳ್ಳಿಗಳಲ್ಲಿಯೂ ಅಕ್ರಮವಾಗಿ ಮದ್ಯ ಮಾರಾಟ ಮಾಡುತ್ತಿರುವ ಹಿನ್ನೆಲೆಯಲ್ಲಿ ಬೆಳ್ಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಸ್ಥರು ಅಕ್ರಮ ಮದ್ಯ ಮಾರಾಟದ ವಿರುದ್ಧ ಕ್ರಮಕ್ಕೆ ಒತ್ತಾಯಿಸಿ ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ರಿಪ್ಪನ್ಪೇಟೆಯ ವಿನಾಯಕ ವೃತ್ತದಲ್ಲಿ ಸಾಮಾಜಿಕ ಹೋರಾಟಗಾರ ಟಿಆರ್ ಕೃಷ್ಣಪ್ಪರವರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿ ಅಬಕಾರಿ ಉಪ ನಿರೀಕ್ಷಕಿ ವಾಸವಿರವರಿಗೆ ಮನವಿ ಸಲ್ಲಿಸಿದ್ರು. ಪಟ್ಟಣದ ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನದಿಂದ ಬೃಹತ್ ಪ್ರತಿಭಟನಾ ಮೆರವಣಿಗೆಯೊಂದಿಗೆ ವಿನಾಯಕ ವೃತ್ತಕ್ಕೆ ಆಗಮಿಸಿ ನಂತರ ನಾಡ ಕಚೇರಿಯವರೆಗೆ ಮೆರವಣಿಗೆ ತೆರಳಿ ಅಕ್ರಮ ಮದ್ಯ ಮಾರಾಟದ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವಂತೆ ಮನವಿ ಸಲ್ಲಿಸಿದ್ರು. ಪ್ರತಿಭಟನಾ ಸಭೆಯಲ್ಲಿ ಸಾಮಾಜಿಕ ಹೋರಾಟಗಾರ ಟಿಆರ್ ಕೃಷ್ಣಪ್ಪ ಮಾತನಾಡಿ, ಬೆಳ್ಳೂರು, ಅರಸಾಳು, ರಿಪ್ಪನ್ಪೇಟೆ ಸೇರಿದಂತೆ ಎಲ್ಲ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿನ ಕೆಲವು ಚಿಲ್ಲರೆ ದಿನಸಿ ಅಂಗಡಿಗಳಲ್ಲಿ ಹಾಗೂ ಮನೆಗಳಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟ ಮಾಡುತ್ತಿದ್ದಾರೆ. ಇದರಿಂದ ಗ್ರಾಮೀಣ ಪ್ರದೇಶದ ಕೃಷಿಕರು ಹಾಗೂ ಕೂಲಿ ಕಾರ್ಮಿಕರು ಮದ್ಯ ವ್ಯಸನಿಗಳಾಗುತ್ತಿದ್ದಾರೆ. ಇದರಿಂದ ಗ್ರಾಮೀಣ ಪ್ರದೇಶದ ಬಡ ಕುಟುಂಬಗಳು ಹಾಗೂ ಕೂಲಿ ಕಾರ್ಮಿಕರ ಕುಟುಂಬಗಳು ಸಂಕಷ್ಟಕ್ಕೆ ಈಡಾಗುತ್ತಿದ್ದಾರೆ. ಲಹಳ್ಳಿಗಳ ಅಂಗಡಿಗಳಲ್ಲಿ ಹಾಗೂ ಮನೆಗಳಲ್ಲಿ ಅಕ್ರಮವಾಗಿ ಮದ್ಯವನ್ನು ಸರಬರಾಜು ಮಾಡುತ್ತಿರುವ ರಿಪ್ಪನ್ಪೇಟೆ ಹಾಗೂ ಬೇರೆ ಬೇರೆ ಕಡೆಯ ಸಗಟು ವ್ಯಾಪಾರರ ವಿರುದ್ಧ ಕಠಿಣ ಕ್ರಮ ಕೈಗೊಂಡ್ರೆ ಮಾತ್ರ ಅಕ್ರಮ ಮದ್ಯ ಮಾರಾಟಕ್ಕೆ ಅಬಕಾರಿ ಇಲಾಖೆ ಹಾಗೂ ರಕ್ಷಣಾ ಇಲಾಖೆಗಳ ಅಧಿಕಾರಿಗಳಿಗೆ ಅಕ್ರಮ ಮದ್ಯ ಮಾರಾಟದ ಕುರಿತು ಗ್ರಾಮಸ್ಥರು ಅನೇಕ ಬಾರಿ ಮಾಹಿತಿಯನ್ನ ನೀಡಿದ್ರೂ ಯಾವುದೇ ಕ್ರಮವನ್ನ ಕೈಗೊಳ್ಳದೆ ಅಕ್ರಮ ವಹಿವಾಟುಗಳಿಗೆ ಸಾಥ್ ನೀಡುತ್ತಿರುವುದು ಬೇಸರದ ಸಂಗತಿಯಾಗಿದೆ ಎಂದರು. ಬೇಳೂರು ಗ್ರಾಮಸ್ಥ ಕಟ್ಟಿ ನಾಗಪ್ಪ ಮಾತನಾಡಿ, ಅಬಕಾರಿ ಇಲಾಖೆ ಹಾಗೂ ಪೊಲೀಸ್ ಇಲಾಖೆಯ ಹಿರಿಯ ಅಧಿಕಾರಿಗಳು ಹಳ್ಳಿಗಳಲ್ಲಿ ನಡೆಯುತ್ತಿರುವ ಅಕ್ರಮ ಮದ್ಯ ಮಾರಾಟದ ಕುರಿತು ತನಿಖೆ ನಡೆಸಿ ಅಕ್ರಮವಾಗಿ ಮದ್ಯ ಮಾರಾಟ ಮಾಡುತ್ತಿರುವ ವ್ಯಕ್ತಿಗಳ ಮೇಲೆ ಹಾಗೂ ಸರಬರಾಜು ಮಾಡುತ್ತಿರುವ ಸಗಟು ವ್ಯಾಪಾರಿಗಳ ಮೇಲೆ ಕಠಿಣ ಕ್ರಮ ಕೈಗೊಳ್ಳದಿದ್ರೆ ಮುಂದಿನ ದಿನಗಳಲ್ಲಿ ಜಿಲ್ಲಾ ಅಬಕಾರಿ ಇಲಾಖೆಯ ಅಧಿಕಾರಿಗಳ ಕಚೇರಿ ಹಾಗೂ ಜಿಲ್ಲಾ ರಕ್ಷಣಾ ಇಲಾಖೆಯ ಅಧಿಕಾರಿಗಳ ಕಚೇರಿಯ ಬೃಹತ್ ಪ್ರತಿಭಟನೆಯನ್ನ ನಡೆಸಲಾಗುವುದು ಎಂದು ಹೇಳಿದರು. ಪ್ರತಿಭಟನಾ ನಿರತರ ಅಹವಾಲುಗಳನ್ನು ಆಲಿಸಿದ್ದ ತಾಲೂಕು ಅಬಕಾರಿ ಉಪನಿರೀಕ್ಷಕಿ ವಾಸವಿ ಸೂಕ್ತ ಕ್ರಮ ಕೈಗೊಳ್ಳುವ ಭರವಸೆ ನೀಡಿದ್ರು.
ಶಾಂತಿಯುತವಾಗಿ ಹೇಳಿ, ಯಾರ ಮಧ್ಯೆ ಮಾತಾಡಬೇಡಿ.
ನಿಮ್ದು ಏನ್ ಸಮಸ್ಯೆ ಇದೆ ಹೇಳಿ, ನಾವು ಕೇಳ್ತೀವಿ.
ಹೇಳ್ತಾರಲ್ಲ ಮೇಡಮ್, ಆಮೇಲೆ
ಲೋಕಲ್ ಅಂಗಡಿಗಳಿದಾವೆ ಮೇಡಮ್, ಹೆಚ್ಚು ಇಪ್ಪತ್ತರಿಂದ ಮೂವತ್ತು ಅಂಗಡಿ ಇದಾವೆ. ಒಂದು ಗ್ರಾಮದಲ್ಲಿ ಹಚ್ಚಿ ಹತ್ತಿರ ಒಂದು ಕಲ್ಲಳ್ಳ ಅಂದ್ರೆ ನಮ್ಮ ಗ್ರಾಮದಲ್ಲಿ ನಾಲ್ಕೈದು ಊರು.
ನಾವು
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಬೆಳ್ಳೂರು ಪಂಚಾಯತ್ ಮೇಡಮ್, ಗುಬ್ಬಿಯ ಗ್ರಾಮ ಅಂತಿದೆ.
ಸ್ಟ್ರೈಟ್ ಫೋನ್ ಸ್ಟ್ರೈಟ್ ಇಡು.
ಗುಬ್ಬಿಯ ಗ್ರಾಮದಲ್ಲಿ ನಾಲ್ಕು ಐದು ಊರು ಬರ್ತವೆ. ಐದು ಊರಲ್ಲಿ ಒಂದು ಊರಲ್ಲಿ ನಾಲ್ಕರಿಂದ ಮೂರು ಅಂಗಡಿಗಳು, ದಿನಸಿ ಅಂಗಡಿ, ಈ ಮಾಮೂಲಿ ತಿಂಡಿ ಸಾಮಾನು ಇಟ್ಟಿರ್ತಾರೆ.
ಸ್ಟ್ರೈಟ್.
ಅದರಲ್ಲಿ ಮದ್ಯ ಮಾರಾಟ. ಅಕ್ಕಪಕ್ಕ ನಾಲ್ಕು ಇದಾವೆ, ನಾಲ್ಕು ಕಡೆ ಮದ್ಯ ಮಾರಾಟ. ಅದು ಅರ್ಧ ಲೋಕಲ್, ಅರ್ಧ ಒರಿಜಿನಲ್, ಅದು ಇನ್ನ ಥರ್ಡ್ ಕ್ವಾಲಿಟಿಗಳು. ಈ ತರ ಮಾಡ್ಕೊಂಡು ಬೆಳಗ್ಗೆ ಅವ್ನು ಡ್ಯೂಟಿ ಕೆಲಸಕ್ಕೆ ಹೊಂಟ, ಕೂಲಿ ಹೋಗವ, ಐನೂರು ರೂಪಾಯಿ ಸಂಬಳ, ಆರುನೂರು ಸಂಬಳ. ಬೆಳಗ್ಗೆ ಮುನ್ನೂರು ರೂಪಾಯಿ ಎಣ್ಣೆ ಕೊಡ್ದ, ಸಂಜೆ ಬಂದ ಮುನ್ನೂರು ರೂಪಾಯಿ ಎಣ್ಣೆ, ಆರುನೂರು ರೂಪಾಯಿ ಸಂಬಳ ಹೋಯ್ತು. ಸಂಜೆ ಬಂದ ಹೆಂಡತಿ ಹೊಡೆದ, ಹೆಂಡತಿ ಮಕ್ಳು ಹೊಡೆದ, ಮಕ್ಳು ವಿದ್ಯಾಭ್ಯಾಸ ಹಾಳು, ಮಕ್ಳು ಓದಂಗಿಲ್ಲ, ಹೆಂಡತಿ ಅಡುಗೆ ಮಾಡಂಗಿಲ್ಲ, ಉಣ್ಣಂಗಿಲ್ಲ, ತಿನ್ನಂಗಿಲ್ಲ.
ಮಕ್ಳು
ಆರ್ನೂರು ರೂಪಾಯಿ ಕುಡ್ದಿದ್ದು ದುಡ್ದಿದ್ದು ಇವ ಎಣ್ಣೆಗೆ ಹಾಕಂತ ಹೋದ್ರೆ ಹೆಂಡ್ರ ಮಕ್ಳು ಸಾಕ್ತಾನ, ಮಕ್ಳು ಸಾಕ್ತಾನ?
ಆರೋಗ್ಯನೂ ಹಾಳು ಮಾಡ್ತಾರೆ.
ಆರೋಗ್ಯ ಹಾಳು, ಆರೋಗ್ಯ ಹಾಳಾಗುತ್ತೆ ಒಂದು ಮೇಡಮ್. ಮತ್ತೆ ಮಕ್ಕಳಿಗೆ ಎಜುಕೇಶನ್ ತೊಂದರೆ ಆಗ್ತಿದೆ. ಸಂಜೆ ಬಂದ್ಕೊಂಡು ಗಲಾಟೆ ಮಾಡ್ತಾ ಇದ್ರೆ ಚಿಕ್ಕ ಮಕ್ಕಳು ಏನ್ ಮಾಡ್ತವೆ? ಇವತ್ತು ನಾಳೆ ದಿನ
ಮಾಡ್ತಾ ಇರ್ತಾರೆ ಅವರು.
ಮಕ್ಕಳು
ಅರ್ಥ ಆಗುತ್ತೆ. ನಾನು ಹಳ್ಳಿಯಿಂದ ಬಂದವಳು, ಇದೆಲ್ಲ ನೋಡಿನೇ ಬಂದಿರೋದು.
ಹೌದು.
ನಾವು ಎಲ್ಲಿ ಕಂಡು ಬರುತ್ತೋ ಅಲ್ಲಿ ಕೇಸ್ ಹಾಕ್ತಾ ಇದ್ದೀವಿ.
ಮೇಡಮ್, ತಾವು ಯಾರು ಅಂತ ಒಂಚೂರು ಹೇಳಿ.
ನಾನು ಹೊಸನಗರ ರೇಂಜ್ ಅಲ್ಲಿ ಸಬ್ ಇನ್ಸ್ಪೆಕ್ಟರ್.
ಅಬ್ಕಾರಿನಾ?
ಮೀಟಿಂಗ್ ಹೋಗಿದ್ದಾರೆ, ಅಬ್ಕಾರಿ ಮೀಟಿಂಗ್ ಹೋಗಿದ್ದಾರೆ ಬೆಳಗಾವಿಗೆ, ಬರ್ತಾರೆ. ನಾನು ಅವ್ರಿಗೆ ಇದು ತಲುಪಿಸ್ತೀನಿ, ನೀವು ಕೊಟ್ಟಿದ್ದು.
ಆಮೇಲೆ ಮೇಡಮ್, ಇವತ್ತು ನಾವು ಶಾಂತಿಯುತವಾಗಿ ಕಾನೂನು ಚೌಕಟ್ಟಿನಲ್ಲಿ ನಾವು ಸ್ಟ್ರೈಕ್ ಮಾಡ್ಬೇಕಂತ ಬಂದಿದ್ದೀವಿ. ಮ- ನಾವು ಅಲ್ಲೇ ಅಂಗಡಿಗಳಿಗೆ ನುಗ್ಬೋದಾಗಿತ್ತು, ಇನ್ನೊಂದು ಮಾಡ್ಬೋದಾಗಿತ್ತು. ನಿಮ್ಮಿಂದ ನಾವು ಏನೋ ಒಂದು ನ್ಯಾಯ ಸಿಗುತ್ತೆ ಅಂತ ಬಂದಿದ್ದೀವಿ, ನ್ಯಾಯ ಸಿಗುತ್ತೆ ಅಂತ ಬಂದಿದ್ದೀವಿ.
ಕಾನೂನು ಘಟನೆ ಮಾಡ್ಬಾರ್ದು ಅಂತ
ಮುಂದಿನ ದಿನಗಳು ನೀವು ನಿರ್ಲಕ್ಷ್ಯ ಮಾಡಿದ್ರೆ ಮತ್ತೆ ನಾವು ಅದಕ್ಕೆ ನೀವೇ ಹೊಣೆ ಆಗಿರ್ತೀರಿ. ಮುಂದೆ ಏನಾದ್ರು ನಾವು- ನಮ್ಗೆ ಇವತ್ತು ಯಾರಾದ್ರೂ ಒಂದು ಹಾ, ಅಪಘಾತ.
ಯಾಕಂದ್ರೆ ಅಲ್ಲಿ ಹೋದ್ಮೇಲೆ ಏನಾರು ಆಗ್ಬೋದು, ಅದಕ್ಕೆಲ್ಲ ಹೊಣೆ ನೀವು ಆಗ್ತೀರಿ. ಯಾಕಂದ್ರೆ ನೀವು ಮಾಡೋ ಕೆಲಸ ನಾವು ಮಾಡ್ತೀವಿ.
ಇವತ್ತು ಏನು
ನೀವು ಮಾಡ್ಬೇಕಿತ್ತು, ಮಾಡ್ತಾ ಇಲ್ಲ, ಕೆಲಸ ನಾವು ಮಾಡ್ತೀವಿ. ಅವಾಗ ಇನ್ನೊಂದು ಅನಾಹುತ ಆಗುತ್ತೆ, ಅದಕ್ಕೆ ಕಾರಣ ನೀವೇ ಆಗ್ತೀರಾ ನೇರವಾಗಿ ಹೇಳಿ.
ಆಮೇಲೆ ಒಂಬತ್ತು ಹತ್ತು ಜನ ರೀಸೆಂಟ್ ಆಗಿ ಆಕ್ಸಿಡೆಂಟ್ ಅಲ್ಲಿ ಸತ್ತೋದ್ರು. ಅದಕ್ಕೆಲ್ಲ ಅಂದ್ರೆ ಯುವಕರು, ಅದಕ್ಕೆಲ್ಲ ಕಾರಣ ಇದೆ ಸರಾಯಿ. ಆಮೇಲೆ ಅವರು ಕುಟುಂಬಸ್ಥರು ಗೋಳಾಟ ಮಾ- ಮಾಡೋದನ್ನ ನಮಗೆ ನೋಡೋಕ್ಕಾಗಲ್ಲ. ನೋಡಿದಾಗ ಏನನ್ಸುತ್ತೆ, ಏನೋ ಅದು ಇದರಿಂದನೇ ಆಗಿರೋದು ನಮ್ಗೆ ಗೊತ್ತಿರುತ್ತೆ. ಇದರಿಂದ ಯಾರು ಹೊಣೆ?
ಈಗ ನಾವು ಒಂದು ಅಧಿಕಾರಿ ಆಗೋಕ್ ಮುಂಚೆ ನಾವು ಮನುಷ್ಯರಲ್ವ? ನೀವು ಹೇಳೋದು ನಮ್ಗೆ ಅರ್ಥ ಆಕ್ಷನ್ ತಗೋತೀವಿ.
ಈಗಲೂ ಮನುಷ್ಯರೇ.
ಇಲ್ಲ, ನಂಗೆ ಅರ್ಥ ಆಗುತ್ತೆ. ಅದಕ್ಕೆ ನೀವು ಹೇಳೋದಕ್ಕೆ ಇಷ್ಟು ಪೇಷನ್ಸ್ ಕೇಳ್ತಾ ಇರೋದಲ್ವಾ? ಯಾಕಂದ್ರೆ ನಾವು ಹಳ್ಳಿಯಿಂದ ಬಂದಿರೋಳೇನೆ, ನಾನು ಕೂಡ ಅಲ್ಲೆಲ್ಲ ನೋಡಿದ್ದೀನಿ. ನಮ್ಮ ಫ್ಯಾಮಿಲಿಯಲ್ಲಿ ಕೂಡ ಹತ್ರ ಹತ್ರ ಸಂಬಂಧಿಕರಲ್ಲೂ ಈ ಥರ ಆಗಿರೋದೆಲ್ಲ ನಾನು ನೋಡಿದ್ದೀನಿ. ನಿಮ್ಮ ಕಷ್ಟಕ್ಕೆ ನಾವು ಸ್ಪಂದಿಸ್ತೀವಿ. ನಾವು ಕೆಲಸ ಮಾಡ್ತಾ ಇಲ್ಲ ಅಂತ ಹೇಳಲ್ಲ, ಮಾಡ್ತಾ ಇದ್ದೀವಿ. ನಮ್ಮ ಸಿಬ್ಬಂದಿ ಕಡಿಮೆ ಇದ್ದಾರೆ, ನಾವು ಸಿಬ್ಬಂದಿ ಕೊಡಿ ಅಂತಾನೂ ನಾವು ನಮ್ಮ ಮೇಡಮ್ ಅವ್ರಿಗೆ
ಮತ್ತೆ ನಾವು ಅಂಗಡಿಗೆ ಹೋಗಿ ಕೇಳಿದ್ರೆ ಎರಡೆರಡು ಸಾವಿರ ರೂಪಾಯಿ ನಾವು ಮಾಮೂಲಿ ಕೊಡ್ತೀವಿ, ಮಾಮೂಲಿ ತಗೋಗಿ ನಮ್ಗೆ ಮತ್ತೆ ವ್ಯಾಪಾರ ಮಾಡಕ್ ಬಿಡ್ತಾರೆ ಅಂತಾರೆ. ಯಾಕೆ ಇದು?
ಯಾವ ತರ ಬಂಡವಾಳ ಇದೆ ಮೇಡಮ್ ಅಂದ್ರೆ,
ನಿಮ್ಮ ಅಧಿಕಾರಿಗಳು ಎಲ್ಲಿ ಇಟ್ಟಿದ್ದಾರೆ?
ಟೂ ಡೇಸ್ ಬ್ಯಾಕ್
ಎರಡ್ ಸಾವಿರ ದುಡ್ಡು ಕೊಟ್ಟರೆ ಸರಿ ಹೋಗ್ಬಿಡ್ತಾರಲ್ಲ.
ಸ್ಟೇಷನ್ ಬಂದು ಸೀಸ್ ಮಾಡ್ಕೊಂಡು ಹೋದ್ರು.
ಅಂತ ಅಧಿಕಾರಿ
ಎರಡು ಜನ ಹುಡುಕಿದ್ರು, ಒಂದ್ ಅಂಗಡಿ ಸಿಕ್ತು, ಸೀಸ್ ಮಾಡ್ಬಿಟ್ಟು ಕೇಸ್ ಮಾಡಿದ್ರು. ಅವ ಹೆಂಗ್ ಮಾಡ್ತಾನೆ ಅಂದ್ರೆ, ಇಂಥ ಕೇಸಲ್ಲಿ ನಂಗೆ ಜುಜುಬಿ, ಇಂಥ ಕೇಸ್ ಸುಮಾರು ಹಾಕ್ಸ್ಕೊಂಡಿದ್ದೀನಿ, ಫೈನ್ ಕಟ್ಟಿದ್ದೀನಿ ನಾನು ಅಂತ ಹೇಳ್ದಾನೆ. ಮತ ಪ್ರಕಾರ ಮತ್ತೆ ಅದೇ ತರ ಎರಡು ಅಂಗಡಿನೂ ಮತ್ತೆ ಮಾಡ್ತಿದ್ದಾರೆ ಅವ್ರು. ಎರಡು ಅಂಗಡಿ ಅಲ್ಲ,
ಇದೇ ತರ ಸರ್, ನಾವೀಗ ಅಂಗಡಿಯಲ್ಲಿ ಹೋಗಿ ಕೇಳ್ತೀವಿ, ನಾವು ಎರಡೆರಡು ಸಾವಿರ ಮಾಮೂಲಿ ಕೊಡ್ತೀವಿ.
ಮೇಡಮ್, ಅರ್ಜೆಂಟಿಗೆ ನೆಂಟರು ಬಂದ್ರು ಅಂದ್ರೆ ಟೀ ಪುಡಿ ಸಕ್ಕರೆ ಸಿಗಲ್ಲ ಅಂಗಡಿಲಿ, ಎಣ್ಣೆ ಮಾತ್ರ ಸಿಗೋದು. ಆ ಪರಿಸ್ಥಿತಿ ಇದೆ.
ಅವ್ರ ತರಕಾರಿ ದಿನಸಿ ತರಕಾರಿ ಇಡೋದನ್ನ ದಯಮಾಡಿ ಬಿಟ್ಟಿಯಾರ ಅವರು.
ಮಕ್ಕಳಿಗೆ ಒಂದು ಚಾಕ್ಲೇಟ್ ಸಿಗಲ್ಲ.
ಕಂಪ್ಲೀಟ್ ಎಣ್ಣೆ ಮಾತ್ರ, ಎಣ್ಣೆ, ಅವ್ರ ಚಿಪ್ಸ್, ಬೋಟಿ ಪ್ಯಾಕೆಟ್, ಶೇಂಗಾ ಬೀಜ ಈ ತರದ್ ಮಾತ್ರ ಸಿಗೋದು. ಅಷ್ಟು ಬಿಟ್ರೆ ದಿನಸಿ ಐಟಮೇ ಸಿಕ್ಕಲ್ಲ.
ಈಗ ನಾನು ನಿಮ್ಮಲ್ಲಿ ಏನ್ ಕೇಳ್ತೀನಿ ಗೊತ್ತಾ? ನೀವು ಬಂದ್ರಿ ಸ್ಟ್ರೈಕ್ ಮಾಡ್ತಿದ್ರೆ ಒಳ್ಳೇದು. ನಾವು ನಾಳೆ ದಿನ ನಿಮ್ಮ ಹಳ್ಳಿಗೆ ಬಂದು ಕೇಸ್ ಮಾಡಕ್ ಬಂದಾಗ ನೀವು ನಮ್ಗೆ ಸಾಕ್ಷಿದಾರರಾಗಿ ಸಹಕರಿಸ್ಬೇಕು. ನಾವು ಇಷ್ಟು ದಿನ ಎಷ್ಟು ಕೇಸ್ ಹಾಕಿದೀವಿ ಲೋಕಲ್ ಪಂಚ್ ಇಲ್ಲ ಅಂದ್ಬಿಟ್ಟು ನಮ್ ಕೇಸ್ ಎಲ್ಲ ಬಿದ್ದೋಗ್ತದೆ.
ಅದರಲ್ಲೇ ಇದೆ ನೋಡಿ. ಅದು ನೋಡಿ, ಅದು ಅದರಲ್ಲೇ ಅದರಲ್ಲೇ ಮಾಹಿತಿ ಕೊಟ್ಟಿದ್ದೀವಿ ನಿಮ್ಗೆ, ಯಾರು ಮಾಡ್ತಾ ಇದ್ದಾರೆ.
ನೀವು ನೆಕ್ಸ್ಟ್ ನಮಗೆ ಸಹಕರಿಸಿದ್ರೆ ನಮ್ಗೆ ಇನ್ನೂ ಒಳ್ಳೇದಾಗುತ್ತೆ. ಈಗ ನಿಮ್ಗೆ ಗೊತ್ತಿರೋ ನ್ಯಾಯಾಲಯ ಕೇಳೋದು ಸಾಕ್ಷಿ. ನಾವು ಹೋಗಿ ಹೇಳಿದ್ರೆ ನೀವು ನಿಮ್ಮಿದು ನೀವು ಕೇಸ್ ಮಾಡ್ಕೊಂಡಿದ್ದೀರಾ ಅಂತ ಹೇಳ್ತಾರೆ. ನೀವು ಹಳ್ಳಿ ಜನ, ನಿಮ್ ಕಷ್ಟ ನೀವು ಅದನ್ನೇ ಬಂದು ಕೋರ್ಟಲ್ಲಿ ನೀವು ಹೇಳಿದ್ರೆ ಅವ್ರಿಗೆ ಶಿಕ್ಷೆ ಆಗುತ್ತೆ, ಅವ್ರಿಗೂ ಕೂಡ ಭಯ ಇರುತ್ತಲ್ವಾ? ನಮ್ಮ ಕೆಲಸ ನಾವು ಮಾಡ್ತಿದೀವಿ. ನಮ್ಮ ಹೊಸನಗರ ವಲಯ ಕಚೇರಿ ಸಿಬ್ಬಂದಿ ಕಡಿಮೆ ಇರೋದ್ರಿಂದ ಸ್ವಲ್ಪ ನಮಗೆ ಕಷ್ಟ ಆಗ್ತಿದೆ. ಇನ್ನು ಮುಂದೆ ಸಿಬ್ಬಂದಿ ಕೊಡ್ತೀವಿ ಅಂತ ಹೇಳಿದ್ದಾರೆ I R officers. ನಾವು ನಾವು ಕೆಲಸ ಮಾಡ್ತೀವಿ, ನಿಮ್ ಕಷ್ಟಕ್ಕೆ ಸ್ಪಂದಿಸ್ತೀವಿ.
ಮೇಡಮ್, ಅವ್ರಿಗೆ ಅವ್ರ ಮೇಲೆ ನೀವು ಕೇಸ್ ಮಾಡೋಕ್ಕಿಂತ ಜಾಸ್ತಿ ಗಮನ ಕೊಡ್ಬೇಕಾಗಿರೋದು
ಬಾರು ಈಗ ಎಣ್ಣೆ ಎಲ್ಲಿ ಸಿಗುತ್ತೆ ಅವರಲ್ಲಿ ಪಂಚ ಆಗುತ್ತೆ, ಇಂತಲ್ಲೇ ಸೇಲ್ ಆಗ್ತಾ ಇದೆ.
ಆಯ್ತು ಮೇಡಮ್ ಅವರೇ, ಅದು ಒಂದು ಈಗ ನಾವೇನ್ ಮಾಡ್ತೀವಿ ಅಂತಂದ್ರೆ, ಬಾರ್ನವರು ಗಾಡಿ ತಗೊಂಡು ಸಪ್ಲೈ ಮಾಡಕ್ ಬಂದಿರ್ತಾರೆ. ಅದನ್ನ ನಾವು ಅಲ್ಲಿ ಹಿಡಿದು ನಾವು ರೈಡ್ ಮಾಡ್ತೀವಿ ಎಲ್ಲ ಸ್ಥಳೀಯರು. ನೀವು ಬಂದು ಅವ್ರ ಲೈಸೆನ್ಸ್ ಕ್ಯಾನ್ಸಲ್ ಮಾಡಿ ಬರೀತೀರಾ?
Cancel
ಸಾಕ್ಷಿ ಎಲ್ಲ ಇತ್ತು ಅಂದ್ರೆ ಬರೀತೀವಿ, ಬರೀದೇ ಇರಕ್ಕಾಗಲ್ಲ. ಪ್ರೊಸೀಜರ್.
ಅಲ್ಲ, ನೀವು ಹಳ್ಳಿಗೆಲ್ಲ ಬಾರಕ್ಕೆಲ್ಲ ಪರ್ಮಿಷನ್ ಕೊಟ್ಟಿದ್ದೀರಾ?
ಇಲ್ಲ ಇಲ್ಲ, ನಮ್ಮಿಂದ ಹಳ್ಳಿಯಲ್ಲಿ ಮಾತ್ರ.
ನೀವು ಅವ್ರಿಗೆ ವಾರ್ನಿಂಗ್ ಕೊಡಿ ಮೇಡಮ್ ಅವರೇ.
ಎಲ್ಲಿ ನೋಟಿಸೇ ಮಾಡಿಲ್ಲ, ಹಂಗೆ ಅವ್ರು ಬರ್ತಾರೆ ಅಲ್ಲಿ ಹಳ್ಳಿಗೆ.
ಮೇಡಮ್, ಇದು ಒಂದೇ ಪಾಯಿಂಟ್, ಯಾರು ಸಪ್ಲೈ ಮಾಡ್ತಾ ಇದ್ದಾರೆ ಅವ್ರ ಮೇಲೆ ಆಕ್ಷನ್
ಆಕ್ಷನ್ ತಗೊಳ್ರಿ ನೀವು.
ತಗೋತೀವಿ.
ನಾವು ಗಾಡಿ ಸೀಸ್ ಮಾಡ್ತೀವಿ, ಅವ್ರನ್ನ ಹೊಡೆದು ಕಟ್ಟಾಕ್ತೀವಿ ಕಟ್ಟಾಕ್ತೀವಿ ಅವ್ರನ್ನ ಕಂಬ ಕಟ್ಟಿ ಹೊಡೆದು ಕಟ್ಟಾಕ್ತೀವಿ ಅವ್ರನ್ನ. ನಿಮಗೆ ಅವ್ರನ್ನ ಏನ್ ಮಾಡ್ತೀವಿ, ಬಾರನ್ನ ಏನ್ ಮಾಡ್ತಾರೆ ಅದನ್ನ ಹೇಳಿ ನಮ್ಗೆ ಅಷ್ಟೇ.
ಇಲ್ಲ, ನಾವು ಅವ್ರ ಮೇಲೂ ಕ್ರಮ ತಗೋತೀವಿ. ನಿಮಗೆ ನಮಗೆ ಕಂಡು ಬಂದಾಗೆಲ್ಲ ಕ್ರಮ ತಗೊಂಡು ಸಸ್ಪೆನ್ಷನಿಗೆಲ್ಲ ಬರ್ದಿದ್ದೀವಿ. ಕೆಲವು ಅಂಗಡಿಗಳು ಸಸ್ಪೆಂಡು ಆಗಿದ್ದಾವೆ. ನೆಕ್ಸ್ಟ್ ನಾವು ಕ್ರಮ ತಗೋತೀವಿ. ನಾವು ಕೆಲಸ ಮಾಡ್ತಾ ಇದೀವಿ, ಮಾಡ್ತೀವಿ. ನೆಕ್ಸ್ಟ್ ನಿಮಗೆ ಇದು ಮಾಡ್ತೀವಿ.
ಆ ಹಳೆ ಕತೆ ನಾವು ಇನ್ನು ಹೇಳಲ್ಲ. ಇನ್ನು ಮುಂದೆ ಗ್ರಾಮಸ್ಥರು ಹಿಡಿತಾರೆ. ಆ ಓನರ್ ಮೇಲೆ ಕೇಸ್ ಹಾಕೋ ಇದಿದೆಯಾ?
ಅದು ಇನ್ನೂ ಒಳ್ಳೇದು. ನೀವು ಇಟ್ಕೊಟ್ರೆ ನಮ್ಗೆ ಸಾಕ್ಷಿ ನೀವು ಸೈನ್ ಹಾಕ್ತೀರಾ, ಕೋರ್ಟಲ್ಲಿ ಕೇಸ್ ಸ್ಟ್ಯಾಂಡ್ ಆಗುತ್ತಾ, ನಮ್ಗೆ ಒಳ್ಳೇದು. ಆಯ್ತು, ನಾವು ಮಾಡ್ತೀವಿ.
ಮತ್ತೆ ಬೇರೆ ಯಾರು ಬರ್ತಾ ಇಲ್ಲ. ಇಲ್ಲಿ ಏನು ಅಂಗಡಿ ಇಟ್ಟರೆ ಇರಲ್ಲ ಬಾರ್ ಲೈಸೆನ್ಸ್, ಅವರೇ ಸಹ ಅಂಗಡಿ ಅಂಗಡಿಗೆ
ಅವರೇ.
ಮೇಡಮ್.
ಜೆರಾಕ್ಸ್ ಮಾಡ್ಕೊಡ್ತೀನಿ.
ಸಿಸ್ಟರ್ ಕೇಳ್ತೀವಿ, ಕೈ ಮುಗಿದು ಕೇಳ್ತೀವಿ, ನಿಜವಾಗ್ಲೂ ಕೆಲಸ ಫಸ್ಟ್ ನೋಟಿಸ್ ಕೊಡಿ.
ತಂದಲ್ಲ.